Hi guys, good morning ಎಲ್ಲರಿಗೂ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ನಿನ್ನೆ ನಮ್ಮಮ್ಮ ಮನೆಯಿಂದ ಬರಬೇಕಾದ್ರೆ ನಾನು ಎನ್ ವೈ ಬಿ ಅವ್ರದ್ದು ಕ್ರೀಮ್ ಅಪ್ಲೈ ಮಾಡ್ಕೊಂಬಂದಿದ್ದೆ. ಇನ್ನೂ ಹಾಗೆ ಇದೆ, ಇನ್ನೂ ಫೇಸ್ ವಾಶೇ ಮಾಡಿಲ್ಲ. ಸೊ ಇನ್ನೂ ಹಾಗೆ ಇದೆ, ಎಷ್ಟು ಗ್ಲೋ ಇದೆ ಗೊತ್ತಾ ಅದು. ಸೊ ನಾನು ಅದು ಕೂಡ ಹಾಕಿರ್ತೀನಿ, ನೀವು ಬೇಕಾದರೆ ತೊಗೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ.
ಸೊ ಗೈಸ್, ನಾನು ಹೇಳಿದ್ನಲ್ಲ, ಪರ್ಪಲಲ್ಲಿ ಎರಡು ಕ್ರೀಮ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ ನಾನು. ಸೊ ಅಂದರೆ ನಮ್ಮಮ್ಮ ಫಸ್ಟ್ ಆರ್ಡ್ರ್ ಮಾಡ್ಕೊಂಡಿದ್ರು, ಅದನ್ನು ನೋಡಿ ನಾನು ಕೂಡ ಆರ್ಡ್ರ್ ಮಾಡಿದೆ. ಇದು ನಮ್ಮಮ್ಮ ಮನೇಲಿ ವಿಡಿಯೋ ಮಾಡಿರೋ ಅಂಥದ್ದು. ಫಸ್ಟ್ ನಾನೇ ಅಪ್ಲೈ ಮಾಡಿದ್ದೆ ಎರಡು. ಇದು ಫಸ್ಟ್ ನಮ್ಮಮ್ಮ ಏನೇ ತರಿಸ್ಕೊಂಡ್ರು ನನ್ನ ಮೇಲೆ ಪ್ರಯೋಗ ಮಾಡ್ತಾರೆ, ಯಾಕಂತ ಗೊತ್ತಿಲ್ಲ. ಸೊ ಬಟ್ ನನಗಂತೂ ಸಖತ್ ಇಷ್ಟ ಆಯಿತು, ಹೆವಿ ಗ್ಲೋ ಕೊಡ್ತು. ಇದು ತ್ರೀ ಇನ್ ಒನ್ ಫೌಂಡೇಶನ್ ಮತ್ತು ಪ್ರೋ ಸ್ಟ್ರೋಬ್ ಕ್ರೀಮ್, ಅದು ಸಖತ್ತಾಗಿರುತ್ತೆ. ನೀವು ಕೂಡ ತಗೊಳ್ಳಿ ಮತ್ತು ಅಪ್ಲೈ ಮಾಡಿಕೊಂಡು ಮತ್ತು ರಿವ್ಯೂ ಕೊಡಿ ನನಗೆ ಹೇಗಿತ್ತು ಆ, ಅಂತ. ಕ್ರೀಮು ಸಖತ್ತಾಗಿರುತ್ತೆ. ಸೊ ನೀವು ಲೈಕ್ ಎಲ್ಲನ ಹೋಗ್ಬೇಕಂದ್ರೆ, ಮದುವೆಗೆ ಏನಾನ ಫಂಕ್ಷನ್ಸ್ಗೆ ಹೋಗ್ಬೇಕಂದ್ರೆ ಮೂರು ಮೂರು ಥರ ಪ್ರೈಮರ್ ಅಂತೆ, ಸೆರಮ್ ಅಂತೆ, ಅದೇನೇನೋ ಅಪ್ಲೈ ಮಾಡೋ ಬದಲು ಇವೆರಡನ್ನೇ ಹಾಕ್ಕೊಂಡು ಹೋದರೆ ಹೆವಿ ಗ್ಲೋ ಕೊಡುತ್ತೆ. ಸೊ ನಾನು ಕೂಡ ತರಿಸ್ಕೊಂಡಿದ್ದೀನಿ. ನಮ್ಮಮ್ಮ ಮನೇಲಿ ಮಾಡಿರೋವಂಥ ವೀಡಿಯೋ ಅದು. ಆ, ನಾನು ಕೂಡ ಅಲ್ಲಿಂದನೇ ಆರ್ಡ್ರ್ ಮಾಡಿ ನಾ ಮತ್ತೆ ಮನೆಗೆ ಪ್ಲೇಸ್ ಮಾಡಿದ್ದೆ. ಆ, ಅದು ಬಂದಿದೆ. ನಾನು ತುಂಬ ದಿನ ಆಯಿತು ಬಂದು, ಬಟ್ ನಾನು ಇನ್ನೂ ಆ ಬಾಕ್ಸ್ ಕೂಡ ಓಪನ್ ಮಾಡಿಲ್ಲ. ಇನ್ನೂ ಒಂದಷ್ಟು ಮೇಕಪ್ ಪ್ರಾಡಕ್ಟ್ಸ್ ಕೂಡ ತರಿಸ್ಕೊಂಡಿದ್ದೀನಿ, ಅದು ಕೂಡ ನಿಮಗೆ ತೋರಿಸ್ತೀನಿ ನಾನು. ಸೊ ಆದಷ್ಟು ಬೇಗ ತೋರಿಸ್ತೀನಿ. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲೇ ಬರುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಆಮ್, ಆ, ಏನಂದರೆ ಈ ಕ್ರೀಮ್ ಮಾತ್ರ ತೋರಿಸಿದ್ದೀನಿ. ಅಂದರೆ ಜಸ್ಟ್ ಸುಮ್ಮನೆ ನಿಮ್ಗೆ ಹೇಳೋಕ್ಕೆ ಈ ಈ ಥರ ಕ್ರೀಮ್ನ ತರಿಸ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ನಿಮ್ಗೆ ಯಾರಿಗಾನ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ತೊಗೋಬೋದು. ಏನಂದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಕ್ರೀಮ್ ಅದು. ನನಗಂತೂ ಪರ್ಸ್ನಲಿ ಪರ್ಸ್ನಲಿ ಹೆವಿ ಇಷ್ಟ ಆಯಿತು. ಸೊ ನಿಮ್ಮ ನೀವು ಕೂಡ ಟ್ರೈ ಮಾಡಿ. ಅದು ಬಿಸಿಲಲ್ಲಿ ನಿಂತ್ಕೊಂಡ್ರೆ ಅಂತೂ ಹೆವಿ ಶೈನಿ ಶೈನಿ ಆಗಿರುತ್ತೆ, ಪಿಂಕಿ ಪಿಂಕಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಫಸ್ಟು ನೀವು ಸ್ಟ್ರೋಬ್ ಕ್ರೀಮ್ನ ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ತ್ರೀ ಇನ್ ಒನ್ ಫೌಂಡೇಶನ್ ಮತ್ತು ಸ್ಟ್ರೋಬ್ ಕ್ರೀಮ್ನ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಮತ್ತು ಹೈಲೈಟರ್ ಆಗಿ ಸ್ಟ್ರೋಬ್ ಕ್ರೀಮ್ನ ಹಾಕ್ಕೋಬೋದು. ನೀವು ಹೈಲೈಟರ್ ಆಗಲಿ ಮತ್ತು ಅದೆಲ್ಲ ಬಳಸ್ತೀರಲ್ಲ, ಅದನ್ನು ಬದಲು ಇದು ಇವೆರಡನ್ನ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೇ ಸಾಕು. ಇವೆರಡು ಕ್ರೀಮ್ ಇದ್ದರೆ ನೀವು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು ಎಲ್ಲನೂ ಹೋದರೆ. ಸೊ ಹೆವಿ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಕೂಡ ಬೇಗ ಬೇಗ ತೊಗೋಬೋದು. ಎಸ್, ಸೊ ಇದು ಯಾವ ಡೇ ಅಂತ ನನಗೆ ಗೊತ್ತಿಲ್ಲ, ಮರ್ತೋಗಿದ್ದೀನಿ ಯಾವ ಡೇ ವೀಡಿಯೋ ಮಾಡಿದ್ದು ಅಂತ. ಸೀರಿಯಸ್ಲಿ ನಾನು ಮರ್ತೋಗಿದ್ದೀನಿ. ಸೊ ಇಲ್ಲಿ ನಾನು ಬೆಳಗ್ಗೆನೇ ಎದ್ದು ಆ, ಕಸ ಗುಡಿಸ್ಕೊಡ್ತಾ ಇದ್ದೀನಿ. ಆವತ್ತಿನ ದಿನ ನಾನು ಪೂಜೆ ಮಾಡಿರಲಿಲ್ಲ, ಯಾಕಂದರೆ ನನ್ನ ಮಗಗೆ ವಿಪರೀತ ಹುಷಾರಿರಲಿಲ್ಲ. ಸೊ ನಮ್ಮಮ್ಮ ಮನೆಗೆ ಹೋಗಿ ಬಂದಿದ್ದೆ, ಅಲ್ಲೂ ಕೂಡ ಹುಷ ಹುಷಾರಿರಲಿಲ್ಲ ಅವನಿಗೆ. ಅಂದರೆ ಒನ್ ಇಯರ್ವರೆಗೂ ಹಸು ಹಾಲನ್ನ ಮಕ್ಳಿಗೆ ಹಾಕ್ಬಾರ್ದು, ಬಟ್ ನನ್ನ ಮಗ್ಳಿಗೆ ಹಾಕ್ತಾಯಿದ್ದೆ. ನನ್ನ ಮಗ್ಳಿಗೆ ಹಾಕಿದಾಗ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಅವಳು ಜೀರ್ಣಶಕ್ತಿ ಜಾಸ್ತಿ ಇತ್ತು, ಹೆಣ್ಮಕ್ಳಿಗೆ ಜೀರ್ಣಶಕ್ತಿ ಅಂತ ಹೇಳ್ತಾರೆ. ಬಟ್ ಏನಂತ ಅಂದರೆ ಹೆಣ್ ಗಂಡು ಮಕ್ಳು ಇವನು ಕೂಡ ಜೀರ್ಣಶಕ್ತಿ ಇತ್ತು ಇವನಿಗೂ. ಬಟ್ ಏನೋ ಇತ್ತೀಚೆಗೆ ಹಸು ಹಾಲು ಹಾಕ್ದಾಗಿಂದ ಅವನಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು ಅವನಿಗೆ. ಮತ್ತು ತಿಂದಿದ್ದೆಲ್ಲ ವಾಮಿಟ್ ಆಗ್ತಾಯಿತ್ತು ಅವನಿಗೆ. ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದಾಗ ಅವ್ರು ಹೇಳಿದ್ರು ಹಸು ಹಾಲು ಒನ್ ಇಯರ್ವರೆಗೂ ಹಾಕ್ಕೊಡ್ದು, ಮತ್ತು ಒನ್ ಇಯರ್ ಆದಮೇಲೆ ಕೂಡ ಅದು ಎಷ್ಟು ಬೇಕೋ ಅಷ್ಟು, ಮಗು ಹೊಟ್ಟೆ ಇಷ್ಟೇ ಇರುತ್ತೆ, ಅದರೊಳಗಡೆ ಅಂದರೆ ನಾವು ಜಾಸ್ತಿ ಹಾಕ್ಬಿಟ್ರೆ ಅದು ಹೇಗೆ ತಡ್ಕೊಳ್ಳುತ್ತೆ. ನಾನು ಜಾಸ್ತಿ ಜಾಸ್ತಿ ಹಾಕ್ತಾಯಿದ್ದೆ. ಸೊ ತುಂಬ ತಪ್ಪಾಯಿತು ಅಂತ ನನಗನ್ನಿಸ್ತು. ನನ್ನ ನನ್ನ ಕೈಯಾರೆಯಿಂದ ನನ್ನ ಮಗನಿಗೆ ನಾನೇ ಹುಷಾರಿಲ್ಲದೆ ಇರೋಂಗೆ ಮಾಡಾಕ್ಬಿಟ್ಟೆ ನಾನೇ. ಸೊ ಅದೊಂದು ತಪ್ಪು ಮಾಡಿದ್ದು ನಾನು. ಸೊ ಇವಾಗ ನಾನು ಏನೋ ಗುಡ್ ಲೈಫ್ ಗುಡ್ ಲೈಫ್ನ ತಗೊಬಂದು ಹಾಕ್ತಾಯಿದ್ದೀನಿ ಅವನಿಗೆ. ಸೊ ಯಾರೇ ಮಕ್ಳಿಗೆ ಹಸು ಹಾಲು ಹಾಕ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಒನ್ ಇಯರ್ವರೆಗೂ ಮಕ್ಳಿಗೆ ಯಾರು ಹಾಕಬೇಡಿ. ಅದು ಉಸಿರಾಟಕ್ಕೆ ಪ್ರಾಬ್ಲಮ್ ಆಗುತ್ತೆ, ಲೈಕ್ ವೀಸಿಂಗ್ ಪ್ರಾಬ್ಲಮ್ ಕೂಡ ಬರುತ್ತೆ, ಅದಂತೂ ತುಂಬ ಡೇಂಜರ್. ಮತ್ತು ಕಫ ಕೂಡ ಕಟ್ಕೊಳ್ಳುತ್ತೆ, ಕಫ ಕಟ್ಕೊಂಡ್ರೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಒನ್ ಇಯರ್ವರೆಗೂ ಯಾರೂ ಹಸು ಹಾಲನ್ನ ಹಾಕಬೇಡಿ. ನಾನಂತೂ ಅನುಭವಿಸ್ಬಿಟ್ಟಿದ್ದೀನಿ ಈ ಒಂದು ಹೇಳ್ಬೇಕಾಗಿತ್ತು, ಇದೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಯಿತು. ಸೊ ಅದಕ್ಕೆ ಹೇಳಿದ್ದೀನಿ. ಸೊ ಅದು ಕೂಡ ಬರುತ್ತೆ, ನೀವು ನೋಡ್ಬೋದು ನಾವು ಹಾಸ್ಪಿಟ್ಲಿಗೆ ಹೋಗಿದ್ದಿದ್ದೆ ಎಲ್ಲ. ಸೊ ಅವ್ನು ನಿಂತಲ್ಲೇ ಅಲ್ಲೇ ಹಾಸ್ಪಿಟ್ಲಲ್ಲೇ ಬಳಕ್ ಬಳಕ್ ಅಂತ ವಾಮಿಟ್ ಮಾಡಿಬಿಟ್ಟ. ನನಗಂತೂ ಅಳುನೇ ಬಂದ್ಬಿಡ್ತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಅಷ್ಟು ಬೇಜಾರಾಗೋಯ್ತು. ಸೊ ಇಲ್ಲಿ ನಾನು ಕಸ ಗುಡಿಸಿ ಮನೆ ಒರೆಸ್ಕೊಡ್ತಾ ಇದ್ದೀನಿ. ನಮ್ಮ ಅತ್ತೆ ಪೂಜೆ ಮಾಡಿಕೊಂಡ್ರು. ನನ್ನ ಕೈಲಂತೂ ಅವನ್ನ ನೋಡಿಕೊಂಡು, ಅವ್ನು ಯಾರ ಹತ್ರನೂ ಹೋಗ್ತಾ, ನಾರ್ಮಲಾಗೆ ಅವ್ನು ಯಾರ ಹತ್ರನೂ ಹೋಗಲ್ಲ, ಇನ್ನೂ ಜ್ವರ ಬಂದಾಗ ಅವ್ನು ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ. ಸೊ ಆವಾಗ ನಾನು ಅವ್ನು ಎದ್ದೊಳೋ ಅಷ್ಟರಲ್ಲಿ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಸೊ ಅವ್ನು ಎದ್ದೊಳೋ ಅಷ್ಟರಲ್ಲಿ ನಾನು ಬೆಳಗ್ಗೆ ಎಷ್ಟೊತ್ತೇ ಆಗಲಿ ಬೇಗ ಎದ್ದು ಮಾಡ್ಕೊಬಿಡ್ತೀನಿ. ಯಾಕಂದರೆ ಅವ್ನು ಎದ್ದರೆ ಅವ್ನು ಹಿಡಿ ಹಿಡಿಯೋದೇ ಆಗುತ್ತೆ, ಅವ್ನು ಯಾರ ಹತ್ರನೂ ಹೋಗಲ್ಲ, ಹಿಂಸೆ ಅದೊಂದು ನನಗೆ. ಇಲ್ಲಾಂದರೆ ಆರಾಮಾಗಿ ನಾನು ಬೇಗ ಬೇಗ ಮಾಡ್ಕೋತೀನಿ. ನನ್ನ ಮಗಳು ನನ್ನ ಮಗಳು ಅಷ್ಟೇ ಎಲ್ಲರ ಹತ್ರ ಹೋಗೋಳು. ನಾನು ಎಷ್ಟೊತ್ತು ಅಂದರೆ ಲೇಟಾಗಿ ಮಾಡ್ಕೋತಾ ಇದ್ದೆ ಕೆಲಸ, ಬಟ್ ನನ್ನ ಮಗ ಇರೋದ್ರಿಂದ ಇವಾಗ ಬೇಗ ಬೇಗ ಮಾಡ್ಕೋತೀನಿ. ಏಳು ಗಂಟೆ ಅಷ್ಟರಲ್ಲಿ ನನ್ನ ಕೆಲಸನೆಲ್ಲ ಮುಗಿಸ್ಬಿಟ್ಟಿರ್ತೀನಿ.
ಸೊ ಇವಾಗ ಕೆಲಸ ಎಲ್ಲ ಮುಗೀತು, ಹಾಲು ಕುಡಿಯೋಣ ಅಂತ ತಗೊಂಡಿದ್ದೀನಿ.
ಸೊ ಇಲ್ಲಿ ನನ್ನ ಮಗ ಕೂಡ ಎದ್ದ. ಸೊ ನಾನು ಹಾಲು ಕುಡಿ ಹಾಲು ಕುಡಿಯೋ ಅಷ್ಟರಲ್ಲಿ ನನ್ನ ಮಗ ಎದ್ಬಿಟ್ಟಿದ್ದ ಅಂತೇಳಿ ಸೊ ಅವನನ್ನು ಎತ್ಕೊಂಡು ಹಾಲು ಕುಡಿತಾ ಇದ್ದೀನಿ. ನಾನು ಯಾವಾಗಲೂ ಇದ್ರ ಮೇಲೆ ಕುತ್ಕೊಂಡು ಹಾಲು ಕುಡಿಯೋದು. ಒಂದೊಂದು ಸತಿ ನಾಷ್ಟ ಊಟ ಕೂಡ ಇಲ್ಲೇ ಮಾಡಿಬಿಡ್ತೀನಿ ಆ ಥರ. ನನಗೆ ಏನಾನ ನೋವು ಗೀವಾದಾಗ ಇದ್ರ ಮೇಲೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಸೇವಿಸ್ಕೊಂಡ್ರೆ ಎವ್ರಿಥಿಂಗ್ I will forget ಅಂತಲೇ ಹೇಳ್ಬೋದು. ಬೆಸ್ಟ್ ಪ್ಲೇಸ್ ಇದು.
ಸೊ ಗೈಸ್, ಕಸ ಗುಡಿಸಿ ಎಲ್ಲ ಆಯಿತು, ಮನೆ ಒರೆಸಿ ಎಲ್ಲ ಆಯಿತು. ಸೊ ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ ಇವಾಗ.
ಮಧ್ಯಾಹ್ನದ ಊಟಕ್ಕೆ ಅಂದರೆ ಸಾರು ಪ್ರಿಪೇರ್ ಮಾಡ್ತಾರಲ್ಲ, ಅದಕ್ಕೆ ತರಕಾರಿ ತರಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಮನೆ ಹತ್ರನೇ ಬರುತ್ತೆ ತರಕಾರಿ ಬಂಡಿ, ಸೊ ತರಕ್ಕೆ ಹೋಗಿದ್ದಾರೆ. ಸೊ ನಮ್ಮತ್ತೆ ಪೂಜೆ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ನಾನು ಪಾಪುನ ನೋಡ್ಕೋಬೇಕು, ಅವ್ನಿಗೆ ಹುಷಾರಿಲ್ಲ. ಸೊ ಅದಕ್ಕೆ ನಮ್ಮ ಅತ್ತೆನೇ, ಇವಾಗ ನಮ್ಮ ಮಾವನೂ ಇಲ್ಲ ಮನೇಲಿ, ಯಾರೂ ಇಲ್ಲ, ನಾನು ನಮ್ಮ ಅತ್ತೆ ನನ್ನ ಮಕ್ಕಳು ಅಷ್ಟೇ ಇರೋದು. ಸೊ ನಮಗೆ ಏನಾನ ಒಂದು ಒನ್ ಡೇ ಒನ್ ಟೈಮ್ಗೆ ಏನಾನ ಪ್ರಿಪೇರ್ ಮಾಡ್ಕೊಂಡು ನಾಷ್ಟಕ್ಕೆ, ಊಟಕ್ಕೆ ಯೂಶ್ವಲಿ ಏನು ಮಾಡ್ತಾರೋ ಅದನ್ನು ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಸೊ ನಾನು ನನ್ನ ಮಗನ ನೋಡ್ಕೋತಾ ಇದ್ದೀನಿ. ನಮ್ಮತ್ತೆ ಬೇಗ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡ್ತಾಯಿದ್ದಾರೆ, ನೀವು ನೋಡ್ಬೋದು. ಸೊ ನಮ್ಮತ್ತೆ ಹೇಗೆ ಪೂಜೆ ಮಾಡ್ತಾರೆ ಅಂತಲೂ ತೋರಿಸ್ತೀನಿ ಬ್ಲಾಗಲ್ಲಿ. ಸೊ ಬ್ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.
ಯಾ ಇದು ಮಂಡೇ ಮಾಡ್ತಾ ಇರೋ ಪೂಜೆ ಅಂತ ಅನಿಸುತ್ತೆ, ಮಂಡೇನೇ ಇರಬೇಕು ಮೋಸ್ಟ್ಲಿ, ನನಗೆ ಡೇನೇ ಗ್ಯಾಪ್ನ ಇಲ್ಲ ಯಾವಾಗಂತ. ಸೊ ಇಲ್ಲಿ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ನಮ್ಮ ಅತ್ತೆ. ಸೊ ನನಗೆ ಯಾವತ್ತೂ ಅತ್ತೆ ಮಾವ ಅಂತ ಕರೆದು ರೂಢಿನೇ ಇಲ್ಲ. ನಾನು ನಾಲ್ಕು ವರ್ಷದಿಂದನೂ ಅಷ್ಟೇ, ಯಾವತ್ತೂ ನಾನು ಅತ್ತೆ ಮಾವ ಅಂತ ಕರೆದೇ ಇಲ್ಲ, ಅಪ್ಪ ಅಮ್ಮ ಅಂತಲೇ ಕರೆದಿದ್ದು ರೂಢಿ. ಸೊ ನಮ್ಮ ಮಾವ ಬಂದು ನನಗೆ ರಿಲೇಷನಲ್ಲಿ ತಾತ ಆಗಬೇಕು. ಇವರೆಲ್ಲ ನನಗೆ ಫಾರ್ ರಿಲೇಟಿವ್ಸ್. ಚೌಕಲ್ಲಿ ಬಂದು ಚೌಕಲ್ಲಿ ತುಂಬ ನಮ್ಮ ರಿಲೇಷನ್ಸೇ ಇರೋದು. ನನಗೆ ಯಾವುದೇ ರೀತಿ ಇವರು ಬೇರೆಯವರು ಅಂತಲೇ ಅನಿಸಿಲ್ಲ, ಯಾಕಂದರೆ ಇವರೆಲ್ಲ ನಮ್ಮ ರಿಲೇಟಿವ್ಸೇನೆ. ಖುಷಿಯಾಗೇ ಇದ್ದೀನಿ, ಒಂಥರ ನಮ್ಮ ಮನೇಲಿ ಹೇಗಿದ್ದೀನೋ ಇಲ್ಲೂ ಹಂಗೆ ಇದ್ದೀನಿ, ಖುಷಿ ಖುಷಿಯಾಗೇ ಇದ್ದೀನಿ. ಯಾಕಂದರೆ ಎಲ್ಲರೂ ನನ್ನ ರಿಲೇಟಿವ್ಸೇ. ಇಲ್ಲಿ ಏನಾನ ನಂಗೆ ಒಬ್ಳೆ ಒಬ್ಬಂಟಿ ಅಂತ ಅನ್ಸಿದ್ರೆ ಅಲ್ಲೂ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಬರ್ಬೋದು ನಮ್ಮ ರಿಲೇಷನ್ಸ್ ಜೊತೆ. ಸೊ ಇಲ್ಲಿ ನಮ್ಮ ನಮ್ಮ ಮಾವ ಬಂದು ನನಗೆ ವರ್ಷದಲ್ಲಿ ತಾತ ಆಗಬೇಕು, ಅಂದರೆ ರಿಲೇಷನ್ಸಲ್ಲಿ ತಾತ ಆಗಬೇಕು. ನಮ್ಮ ಅಮ್ಮ ಬಂದು ಏನಿಲ್ಲ ಅಂದರೆ ನಮ್ಮ ಮಾವ ಕಡೆ ಬಂದರೆ ನಮ್ಮ ರಿಲೇಷನ್ಸ್ ಆಗುತ್ತೆ. ಸೊ ನಮ್ಮ ಅತ್ತೆ ಮಾವ ಅಂತ ನಾನು ಯಾವತ್ತೂ ಕರೆದಿಲ್ಲ, ಅಪ್ಪ ಅಮ್ಮ ಅಂತಲೇ ಕರೆದು ರೂಢಿ. ಸೊ ಇಲ್ಲಿ ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಸೋಮವಾರ ಪೂಜೆ ಅಂತ ಅನಿಸುತ್ತೆ ಇದು. ನಾನು ವಿಪರೀತ ಅವ್ನಿಗೆ ಹುಷಾರಿಲ್ದೇ ಇರೋ ಕಾರಣ ನಂಗೆ ಮಾಡೋಕ್ಕಾಗಿಲ್ಲ, ಇಲ್ಲಾಂದರೆ ಪ್ರತಿದಿನ ನಾನೇ ಮಾಡ್ತಾ ಇದ್ದಿದ್ದು. ಶನಿವಾರ ಮತ್ತು ಏನೋ ಥರ್ಸ್ಡೇ ತಪ್ಪದೇ ಮಾಡ್ತೀನಿ ದಿನ, ಮತ್ತು ಬುಧವಾರ ಮತ್ತು ಭಾನುವಾರ ಮಾಡಲ್ಲ. ಇನ್ನು ಮಿಕ್ಕಿದ ದಿನ ಪ್ರತಿದಿನವೂ ಮಾಡ್ತೀನಿ. ನೀವು ನೋಡ್ಬೋದು ಹಂಗೆ ವೆಂಕಟರಮಣ ಸ್ವಾಮಿ ಹಾಗೆ ವರ ಕೊಟ್ಬಿಡ್ತಾರೆ. ನನಗೆ ಒಂಥರ ಶಾಕ್ ಆಗೋಯ್ತು ಅದನ್ನ ನೋಡಿ. ಎಷ್ಟು ಒಂಥರ ನಮ್ಗೆ ನಾವೇ ಲೈಕ್ ಪಾಸಿಟಿವ್ ವೈಬ್ಸ್ ಬಂದ್ಬಿಡುತ್ತೆ, ನಮಗೆ ಲಕ್ಕಿ ಅಂತ ಅನಿಸುತ್ತೆ. ನಾವು ಏನಾನ ಅಂದ್ಕೊಂಡಿದ್ದೇವೋ ಅದು ಹಾಗೆ ಆಗುತ್ತೆ ಅಂತ ಒಂದು ನಂಬಿಕೆ ಬರುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಇದು ಅನಿಸಿದ್ಯಾ ಅಂತ ಹೇಳ್ಬೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ. ಸೊ ನಮ್ಮ ಮಕ್ಳಿಗೆ ಮಕ್ಳ ಬಗ್ಗೆ ಒಂಥರ ನನಗೇನೋ ಒಂಥರ ಅನಿಸ್ತಾ ಇತ್ತು, ಪೂಜೆ ಮಾಡೋಕ್ಕೆ ಯಾಕೋ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಮ್ಮ ಅತ್ತೆಗೆ ಹೇಳಿದೆ ನಾನು. ಅದಾದಮೇಲೆ ನನ್ನ ಮಗ ಎದ್ದಿದ್ದ, ನನ್ನ ಮಗನ ನೋಡಿಕೊಂಡು ನಾನು ಕೂತಿದ್ದೆ ಅಲ್ಲಿ. ಸೊ ಅದಾದಮೇಲೆ ಅವನಿಗೂ ತಿನ್ನಿಸ್ಬಿಟ್ಟು ಮತ್ತೆ ಮಲಗಿಸ್ದೆ. ಅವ್ನು ಮಲ್ಕೊಂಡಿಲ್ಲ ಅಂತ ಹೇಳಿ ಹಾಗೆ ಕೂರಿಸ್ಕೊಂಡು ನಾನು ಇಲ್ಲಿ ನಮ್ಮ ಅತ್ತೆ ಪೂಜೆ ಮಾಡ್ತಿದ್ರೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ನಮ್ಮ ಅತ್ತೆ ಮಂಗಳಾರತಿ ಎಲ್ಲ ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಸಾಂಬ್ರಾಣಿ ಹಾಕ್ತಾರೆ. ಸಾಂಬ್ರಾಣಿ ಹಾಕಿದಾಗ ಮನೆ ತುಂಬ ನೆಗೆಟಿವಿಟಿ ಇರೋದು ಪಾಸಿಟಿವಿಟಿ ಆಗಲಿ ಅಂತ ಅದು ಸಾಂಬ್ರಾಣಿ ಹಾಕೋದು. ನಾನು ಪ್ರತಿದಿನ ಹಾಕ್ತೀನಿ, ನೀವು ಕೂಡ ತಪ್ಪದೆ ಮನೆ ತುಂಬ ಸಾಂಬ್ರಾಣಿ ಹಾಕಿ ಅಂತ ಹೇಳ್ತೀನಿ.
So guys, welcome back. So ಇವಾಗ ಅಷ್ಟೇ ನಮ್ಮ ಅತ್ತೆ ಪೂಜೆ ಮಾಡಿದ್ದಾರೆ. ಆ ವ್ಲಾ ಅದು ಕೂಡ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ನೀವು ನೋಡಿರ್ತೀರ.
ನೋಡಿದ್ರೆ ಲೈಕ್ ಪೂಜೆ ಮಾಡಬೇಕಾದ್ರೆ ದೇವರು ಹೂವು ಅಂದರೆ ವರ ಕೊಟ್ಟರೆ ಏನು ಮಾಡೋದು, ಸಾರ್ಥಕ ಅಂತ ಅನಿಸುತ್ತೆ ನಾವು ಬೇಡ್ಕೊಂಡಿದ್ದು. ಮತ್ತು ಒಂಥರ ನಂಬಿಕೆ, ಲೈಕ್ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು ಅದು. ಲೈಕ್ ದೇವರು ಹೂವು ಕೊಟ್ಟರೆ, ನಾನು ಅಷ್ಟೇ ಪೂಜೆ ಮಾಡಬೇಕಾದ್ರೆ ಏನೋ ಒಂಥರ ನೆಮ್ಮದಿ ಅಂತ ಅಂದ್ಕೊಂಡಿದ್ರು. ದೇವ್ರ ಕಡೆಯಿಂದ ಲೈಕ್ ವರ ಸಿಕ್ಕಿದ್ರೆ ಅಥವಾ ಹೂವು ಬಿದ್ದರೆ ಅದು ಏನೋ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಸೊ ನಾನು ಶುಕ್ರವಾರ ಲೈಕ್ ಓಟ ಓಟ್ ಹಾಕಕ್ಕೆ ಹೋಗ್ ಹೋಗ್ಬೇಕಾದ್ರೆ ಪೂಜೆ ಮಾಡಿದೆ. ಆ ಟೈಮಲ್ಲೂ ನನಗೆ ದೇವ್ರ ಕಡೆಯಿಂದ ವರ ಸಿಕ್ತು. ಅದೇನೋ ಒಂದು ಬೇಡ್ಕೊಂಡಿದ್ದೆ. ಲೈಕ್ ನಾನು ಏನಂತಂದರೆ ಬೇಗ ಮಾಡಪ್ಪ, ಆದಷ್ಟು ಬೇಗ ಮಾಡಪ್ಪ ಅಂತ ಬೇಡ್ಕೊಳ್ಳಲ್ಲ. ಮಾಡು, ಯಾವಾಗ ಆಗುತ್ತೆ, ಟೈಮ್ ತಗೊಂಡೇ ಮಾಡು ಅಂತಲೇ ಹೇಳೋದು ದೇವ್ರಿಗೆ ಕೂಡ ನಾನು. ಒತ್ತಾಯ ಲೈಕ್ ದೇವ್ರಿಗೆ ನಾವು ಹೇಗೆ ಮನುಷ್ಯರಿಗೆ ಒತ್ತಾಯ ಮಾಡಬಾರ್ದು, ಅದೇ ಥರನೇ ದೇವ್ರಿಗೆ ಕೂಡ ಒತ್ತಾಯ ನಾವು ಮಾಡಬಾರ್ದು. ಆದಷ್ಟು ಬೇಗನೆ ಅಂತ ಹೇಳಲ್ಲ ನಾನು, ಟೈಮ್ ತೊಗೊಂಡು ನಿಧಾನಕ್ಕೇ ಆಗಲಿ ಆ ಕೆಲಸ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಇಂಪಾರ್ಟೆಂಟ್ ಕೆಲಸ ಅದು. ನಾನು ಏನು ಅಂದ್ಕೊಂಡಿದ್ದೀನಿ ಅದಾಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಕೂಡ ನಮ್ಮ ಅತ್ತೆ ಪೂಜೆ ಮಾಡಬೇಕಾದ್ರೆ ನಮ್ಮ ಅತ್ತೆ ಪೂಜೆ ಮಾಡಬೇಕಾದ್ರೂ ನಾನು ಬೇಡ್ಕೋತಾ ಇದ್ದೆ, ಅದು ಆದಷ್ಟು ಬೇಗನೆ ಆಗಲಿ ಅಂತ. ಹೋಪ್ ಫಾರ್ the best. ಅದಾದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಎಸ್, ಇದಿಷ್ಟು ಇವತ್ತಿನ ವ್ಲಾಗ್. ನನ್ನ ರುಟೀನ್ ಮಂಡೇ ಇಷ್ಟೇ. ಮಂಡೇ ಯಾರೂ ಇರಲಿಲ್ಲ ನಮ್ಮ ಮನೇಲಿ, ನಮ್ಮ ಮಾವ ಯಾ ವಿವೇಕ್ ಯಾರೂ ಇಲ್ಲ. ಸೊ ನಾನು, ನಮ್ಮ ಅತ್ತೆ, ನನ್ನಿಬ್ಬರು ಮಕ್ಕಳು ಅಷ್ಟೇ ಇರೋದು. ಸೊ ಬೆಳಗ್ಗೆ ನಾಷ್ಟಕ್ಕೆ ಏನಾದರೂ ಸಿಂಪಲ್ ಆಗಿರೋ ಅಂಥದ್ದು ಏನಾದರೂ ಪ್ರಿಪೇರ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ. ಸೊ ಅದಾದಮೇಲೆ ನನ್ನ ಮಕ್ಳಿಗೆ ನನ್ನ ಮಗಗೆ ಸರಿ ತಿನ್ನಿಸ್ತೀನಿ, ನನ್ನ ಮಗಳಿಗೆ ಏನಾನ ಒಂದು ಮಾಡಿಕೊಟ್ರೆ ಆಯಿತು. ಸೊ ಮಧ್ಯಾಹ್ನ ಮಧ್ಯಾಹ್ನಕ್ಕೆ ರಸಮ್ ಮಾಡೋಣ ಅಂತ ಇದ್ದೀನಿ. ಸೊ ಮಾಡಿಕೊಂಡು ಅದು ಕೂಡ ಆದರೆ ವ್ಲಾಗ್ ಶೇರ್ ಮಾಡ್ತೀನಿ. ಯಾಕಂದರೆ ನನ್ನ ಮಗಗೆ ಹುಷಾರಿಲ್ಲ, ಅವನ್ನ ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಸೊ ನನ್ನ ಮಗ ನನ್ನ ನಮ್ಮಮ್ಮ ಮನೇಲಿದ್ದಾಗ ಕರ್ಕೊಂಡು ಹೋಗಿದ್ದೆ, ಬಟ್ ಅವನಿಗೆ ಯಾಕೋ ಫುಲ್ಲು ಸುಸ್ತ್ಕೋತಾ ಇದ್ದಾನೆ. ಸೊ ಹೇಳ್ತೀನಿ, ಅದೆಲ್ಲ ಮುಂದೆ ಕಂಟಿನ್ಯೂ ಆಗುತ್ತೆ ವ್ಲಾಗು, ನೀವು ನೋಡ್ಬೋದು.
ಸೊ ಈ ಹಾಸ್ಪಿಟಲ್ ಬಂದು ನಮ್ಮ ಅಮ್ಮ ಮನೆ ಹತ್ರ ಇರೋವಂಥ ಹಾಸ್ಪಿಟಲು. ಸೊ ಅಲ್ಲಿದ್ದಾಗಲೇ ಅವ್ನಿಗೆ ಹುಷಾರಿರಲಿಲ್ಲ. ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ನಮ್ಮ ಅತ್ತೆ ಮನೇಲಿದ್ದಾಗಿಂದನೇ ಸ್ಟಾರ್ಟ್ ಆಯಿತು. ಅಲ್ಲಿ ಹೋಗಿ ತೋರ್ಸೋಣ ಅಂತ, ಅಂದರೆ ಎಲೆಕ್ಷನ್ ಟೈಮಲ್ಲಿ ಇದು ನಾವೆಲ್ಲ ಓಟ್ ಹಾಕಿದ್ಮೇಲೆ ನಾನು ಹೋಗಿದ್ದಿದ್ದು ಬೆಳಗಿನ ಜಾವ ನೆಕ್ಸ್ಟ್ ಡೇ. ಅಂದರೆ ನಾನು ಹೆಂಗಿದ್ದೀನೋ ಹಂಗಂಗೆ ಹೋಗ್ಬಿಟ್ಟಿದ್ದೀನಿ. ಯಾಕಂದರೆ ಅವ್ನು ನೋಡೋಕ್ಕೆ ಆಗ್ತಾಯಿರ್ಲಿಲ್ಲ, ನನಗೆ ಕಷ್ಟ ಆಗ್ತಾಯಿತ್ತು, ನನಗೆ ಅಳು ಬಂದ್ಬಿಡ್ತಲ್ಲಿ. ಅವ್ನು ವಾಮಿಟ್ ಮಾಡ್ಕೊತಾ ಇದ್ದ, ಆ ಡಾಕ್ಟರ್ ನನಗೆ ಪರಿಚಯ. ಸೊ ಅವ್ನು ವಾಮಿಟ್ ಮಾಡ್ಕೊತಾ ಇದ್ದಾಗ ಪಾಪ ಅವರು ಬಂದು ಟಿಶ್ಯೂ ಎಲ್ಲ ಕೊಟ್ಟು, ಒರ್ಸಮ್ಮ ಪರವಾಗಿಲ್ಲ, ನಿಧಾನಕ್ಕೆ ಮಾಡಮ್ಮ ನಿಧಾನಕ್ಕೆ ಮಾಡಮ್ಮ ಅಂತ ಹೇಳ್ತಾಯಿದ್ರು. <clears throat> ನೋಡಿ ಯಾವ ಥರ ಸಪ್ಪೆ ಆಗ್ಬಿಟ್ಟಿದ್ದಾನೆ ಅಂದರೆ, ನನಗೆ ನನ್ನ ಮಕ್ಕಳು ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರೇ ನನಗೆ ಊಟ ಮಾಡೋಕ್ಕೆ ಏನಾನ ಕೆಲಸ ಮಾಡೋಕ್ಕಾಗೋದು. ಸೊ ಅವ್ರು ಸಪ್ಪೆ ಇದ್ದರೆ ನನಗೂ ಏನು ಮನಸ್ಸಾಗಲ್ಲ. ಎಲ್ಲರ ತಾಯಿ ತಾಯಂದ್ರಿಗೂ ಅಷ್ಟೇ ಕರಳು ಅದು ಎಳೆಯುತ್ತೆ ಆ ಥರ ಅಂತ ಹೇಳ್ತಾರೆ. ಸೊ ನಿಮಗೆಲ್ಲ ಹೇಗೆ ಅನಿಸುತ್ತೆ ನಿಮ್ಮ ಮಕ್ಳಿಗಾದರೆ ತಿಳಿಸ್ಬೋದು ನನಗೆ.
Hi guys, welcome back. So ಇವಾಗ ವಿವೇಕ್ ಬಂದರು ಇವಾಗ ತಾನೇ ಜಸ್ಟ್. ಸೊ ಅವ್ರಿಗೆ ಊಟ ಇಟ್ಕೊಟ್ಟಿದ್ದೀನಿ. ಬಟ್ ನಮ್ಮತ್ತೆ ರಸ ಅನ್ನ ಮಾಡಿರೋದ್ರಿಂದ ನಂಚ್ಕೊಳ್ಳೋಕೆ ಏನೂ ಮಾಡಿರಲಿಲ್ಲ. ಸೊ ಅದಕ್ಕೆ ಕಡಲೆ ಬೀಜ ತರ್ತೀನಿ ಅಂತ ಹೋದರು. ಹಂಗೆ ಮಕ್ಳಿಗೆ ಪ್ಯಾಂಪರ್ಸ್ ಕೂಡ ಖಾಲಿ ಆಗಿತ್ತು. ಸೊ ಹೋಗಿದ್ದಾರೆ. ಸೊ ನೋಡಿದವರೆಲ್ಲ ತುಂಬ ಸಣ್ಣ ಆಗಿದೆ ಸಣ್ಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ತುಂಬ ತೀರಾ ಸಣ್ಣ ಆಗ್ಬಿಟ್ಟಿದೆ, ನೋಡ್ಬೋದು ನನ್ನ ಚೀಕ್ಸ್ ಎಲ್ಲ ಒಳಗಡೆ ಬಿಟ್ಕೋಗ್ಬಿಟ್ಟಿದೆ. ಸೊ ವಿವೇಕ್ ಬಂದರು. ಬರ್ತಾ ಇದ್ದಾರೆ. ಏನನ್ನ ನಂಚ್ಕೊಳ್ಳೋಕೆ ಇರಬೇಕು ಇವರು. ಸೊ ಅದಕ್ಕೆ ಅಂಗಡಿಗೆ ಹೋಗಿದ್ರು. ಸಿಕ್ಕಿಲ್ವಾ?
ಸಿಗಲ್ಲ.
ಬ್ಯಾಡ್ ಲಕ್. ಇನ್ನು ಚಿಪ್ಸ್ ಕೊಡಲ್ಲ, ಸಾಲ್ಟ್ ಚಿಪ್ಸು ಹೋಗಿ
ನನ್ನ ಶರ್ಟ್ ಹಾಕೊಂಡು ಮಾಡೋದು ಇದೇನ
ಫ್ರೀ ಆಗಿರುತ್ತೆ ಅದಕ್ಕೆ. ಏನು ಹೇಳ್ತೀಯ?
ಫ್ರೀಯಾಗಿರುತ್ತೆ.
ಸೊ ಗೈಸ್, ಇವ್ರು ಯಾವಾಗಲೂ ಹನ್ನೊಂದು ಗಂಟೆ ಹತ್ತು ಗಂಟೆಗೆ ಬರೋದು ಹಿಂಗೆ, ಆವಾಗ ಊಟ ಮಾಡೋದು. ಸೊ ಸೊಳ್ಳೆ ತುಂಬ
ಅವಾಗ
ಸಾಲ್ಟ್ ಚಿಪ್ಸ್ ಕೊಡಲಾ?
ಯಾವ ಕೊಡಪ್ಪ. ಕಲರ್ ಕಲರ್ ಇದ್ದೇನು?
ಸ್ನ್ಯಾಕ್ಸ್ ತಂದ್ಕೊಟ್ಟಿದ್ರು, ಎಲ್ಲ ಖಾಲಿ ಆಗಿತ್ತು. ಸಾಲ್ಟ್ ಚಿಪ್ಸ್ ಅವ್ರ ಲಕ್ಕಿಗೆ ಒಂದು ಚಾ ಸಾಲ್ಟ್ ಚಿಪ್ಸ್ ಇಟ್ಟಿದ್ದೀನಿ. ಸತಿ ಅದೊಂದೇ ಇದು ಖಾರ ಚಿಪ್ಸ್ ಇತ್ತು. ನಾನು ನಮ್ಮ ಅತ್ತೆ ನಮ್ಮವ್ವ ಮಲಗಿದ್ದಾರೆ ನೋಡಿ, ನಮ್ಮವ್ವ ನಮ್ಮವರು ತಿನ್ಕೊಂಡ್ವಿ. ಏನು ಗೊತ್ತಾ, ಅವರೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ಅಂಗಡಿ. ಇವಾಗ ಕಾಲ್ ಮಾಡೋದು ಅವ್ರು ನಮ್ಮ ಅಕ್ಕನೇ, ಅಂದರೆ ನಮ್ಮ ಮಮ್ಮಿ ಅವರ ಫ್ರೆಂಡ್ ಅವರು.
ಅಕ್ಕ ಅಲ್ಲ, ಚಿಕ್ಕಮ್ಮ.
ಯಾರೋ ಅವರು ನಂಗೆ ಅಕ್ಕ, ನನ್ನ ಅಕ್ಕ ಅಕ್ಕ ಅಂತ ಅಂದೆ ಒಂದು ಅಭ್ಯಾಸ.
ಚಿಕ್ಕಮ್ಮ ಅಲ್ಲ, ಆಂಟಿ.
ಸೊ ಅವ್ರು ನಮ್ಮೂರವರೇ, ಇಲ್ಲಿ ಕೊಟ್ಟಿದ್ದಾರೆ ಅವ್ರನ್ನ. ಸೊ
ಇವ್ರ ಅಮ್ಮನ ಜೊತೆರಂತೆ, ಇವ್ರ ಅಕ್ಕ ಅಂತೆ.
ಸೊ ಅವ್ರು ಮಲ್ಕೊಬಿಟ್ಟಿದ್ದಾರೆ ಆಯ್ತಾ.
ಹಾಂ,
ಫೋನ್ ಮಾಡೋ ಅಂದ್ರೆ ಅವ್ರು ಎತ್ತಾರ ಇವಾಗ?
ಮಾಡಿ ಮಾಡಿಲ್ಲ ಬಿಡು.
ಮಾಡಿದ್ದೀನಿ, ತೋರಿಸ್ತೀನಿ ಇರು, ಮಾಡಿ ಪ್ರಾಮಿಸ್ ಮಾಡಿದ್ದೀನಿ, ತೋರಿಸ್ತೀನಿ ಇರು.
ತೋರ್ಸು ತೋರ್ಸು.
ಅಂದ್ರೆ ಅವ್ರು ಎತ್ತಲ್ಲ. ಎಲ್ಲ ಟೆನ್ ಓ ಕ್ಲಾಕ್ ಆಯಿತು, ಟೆನ್ ಫಿಫ್ಟೀನ್ ಟೈಮು. ಸೊ ನಿನ್ನೆ ಅಂತೂ ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಇವ್ರು ಬಂದು ಯಾವಾಗ ಬಂದರು ಅಂತಲೇ ಗೊತ್ತಿಲ್ಲ, ಈ ನಡುವೆ ಲೇಟಾಗಿ ಬರ್ತಾರೆ. ಸೊ ಇವಾಗ ಇದು Mamaearth face wash, face wash ಇದು. ಸೊ ಇದಾಗ್ದಾಗಿಂದಾನೇ ಪರವಾಗಿಲ್ಲ, ನಂಗೆ ಟ್ಯಾನ್ ಏನೋ ಆಗ್ತಾರೆ. ನೀವು ನೋಡ್ಬೋದು ನಂಗೆ ಡಾರ್ಕ್ ಡಾರ್ಕ್ ಸರ್ಕಲ್ಸ್ ಕೂಡ ಅಷ್ಟಿಲ್ಲ. ಸೊ ಅವ್ರಿಗೆ ಹಾಕು ಅಂತ ಹೇಳ್ತಾ ಇದ್ದೀನಿ, ಅವ್ರು ಹಾಕ್ತಾ ಇಲ್ಲ. ಅವ್ರಿಗಂತಾನೆ ನಾನು ತಂದಿದ್ದು, ಬಟ್ ಇದನ್ನ ನಾನೇ ಯೂಸ್ ಮಾಡ್ತಾ ಇದ್ದೀನಿ.
ಹಾಕೋದು ನಾಳೆಯಿಂದ.
ಇದನ್ನ ಹಾಕ್ಕೊಂಡ್ರೆ ನನಗೆ ಅಷ್ಟು ಡಾರ್ಕ್ ಸರ್ಕಲ್ಸೇ ಹೋಯಿತು.
ಹೌದಾ?
ಇದನ್ನ ಹಾಕ್ಕೊಂಡು ಟೂ ಮಿನಿಟ್ಸ್ ಲೈಕ್ ಮಸಾಜ್ ಮಾಡಿಕೊಂಡ್ರೆ, ಇವಾಗ ನಾನು ಹಾಕೋತೀನಿ.
ಹ್ಮ್
ನೈಟ್ ಟೈಮ್ಸ್ ಹಾಕೊಂಡು ಮಾಡ್ಕೊಂಡ್ರೂ ಗ್ಲೋ ಬರುತ್ತೆ. ಏನು ಗೊತ್ತಾ, ಆವಾಗ ನನ್ನ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಪಪ್ಪಾಯ ಅದು ಏನದು ಫೇಶಿಯಲ್ ಮಾಡ್ತಾಯಿದ್ದೆ ಅವ್ರಿಗೆ.
ಓಕೆ, ಹಾಕೋಬಿಡಿ ನೋಡೋಣ.
ಸೊ ಅವಾಗ ತುಂಬಾ ಗ್ಲೋ ಇದ್ರು ಅವಾಗ. ಇವಾಗ ಇವಾಗ ನೋಡಿ ಹೆಂಗಾಗಿದ್ದಾರೆ ಯಪ್ಪ.
ಕಪ್ಪೆ ಕಸ್ತೂರಿ. ನಮ್ಮ ದೇಶದಲ್ಲಿ ಏಯ್ಟಿ ಪರ್ಸೆಂಟ್ ಗೋಧಿ ಬಣ್ಣದ ಕಲರ್ ಇರೋ ಜನಗಳೇ ಇರೋದು.
ಸೊ ಇದು
ಯಾರೋ ಸ್ವಲ್ಪ ವೈಟ್ ಇರೋ ಜನಗಳು ಅವ್ರೆ. ಆ ವೈಟ್ ಇರೋ ಜನಗಳು ಅದರಲ್ಲಿ ಕಾಮಾಲೆಗಳು ಜಾಸ್ತಿ ಅವರು, ನಿಮ್ಗೆ ಗೊತ್ತಿರ್ಬೋದು.
ಕಾಮಲೆ ಗೀಮಲೆ ಏನಿಲ್ಲ ಗೈಸ್, ನನಗೆ ಏನಿಲ್ಲ. ಇವಾಗ ಆಪ್ರೇಷನ್ ಆದಾಗಿಂದ ನನಗೆ ಒಂದು ಸ್ವಲ್ಪ ಸುಸ್ತು, ಬ್ಯಾಕ್ ಪೇನ್ ಬರುತ್ತೆ. ಅದು ನೋಡಿ ಇವರು ಕಾಮಾಲೆ ಅಂತಾರೆ ಅಷ್ಟೇ. ನಾನು ವೈಟ್ ಆಗಿರೋದ್ರೂ ನಾನು ನ್ಯಾಚುರಲ್ ವೈಟು, ಯಾವುದೇ ರೀತಿ ಇದು ಈ ಥರದ್ದೆಲ್ಲ ನಾನು ಯೂಸೇ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಟ್ಯಾನ್ ಆಗಿರೋದ್ರಿಂದ, ಬೇಬಿ ಆಗಿರೋದ್ರಿಂದ ನಮ್ಮಮ್ಮ ಯೂಸ್ ಮಾಡು ಯೂಸ್ ಮಾಡು ಅಂತ ನಮ್ಮಮ್ಮ ಮೊನ್ನೆ ಡಿ ಮಾರ್ಟಲ್ಲಿ ತಗೊಟ್ರಿದ್ದು. ನಮ್ಮಮ್ಮ ಒಂದು ತಗೊಂಡ್ರು, buy one get one offer ಇತ್ತು. ಸೊ ಎರಡು ನಮ್ಮಮ್ಮನೇ ತೊಗೊಂಡಿದ್ರು. ಬಟ್ ನಮ್ಮಮ್ಮ ಒಂದು ಕೊಟ್ಟರು, ನಮ್ಮಮ್ಮ ನಂಗೊಂದು ಕೊಟ್ಟರು.
ಮಗ ಮಗ
ಸೊ ನಮ್ಮಮ್ಮ, ನನ್ನ ತಂಗಿ, ನನ್ನ ನಮ್ಮಪ್ಪ ಇವಾಗ ಫುಲ್ಲು ಮಾಮಾ ಅರ್ಥ ಯೂಸ್ ಮಾಡ್ತಾ ಇರೋದು. ನಮ್ಮ ಡ್ಯಾಡಿ ಅಂತೂ ಎಷ್ಟು ಬ್ಲ್ಯಾಕ್ ಆಗಿ ಇಲ್ಲೆಲ್ಲ ಏನಂತಾರೆ ಅದನ್ನ, ಲೈಕ್ ಬಮ್ಮ ಅಂತಾರ,
ಏನು ಬ್ಲ್ಯಾಕ್ ಬಂಗು ಅಂತಾರ.
ಹಾಂ ಅದೆಲ್ಲ ಇವಾಗ ನಮ್ಮಮ್ಮಗೂ ನಮ್ಮಪ್ಪ ಫುಲ್ ಹೊಟ್ಟೋಗ್ಬಿಟ್ಟಿದೆ, ಅಷ್ಟು ನೀಟಾಗ್ಬಿಟ್ಟಿದೆ ಮಾಮಾ ಅರ್ಥದಿಂದ. ಸೊ ನಾನು ಇದನ್ನು ಟೂ ಡೇಸ್ ಯೂಸ್ ಮಾಡಿದೆ ಇಲ್ಲಿ ಬಂದಮೇಲೆ, ಬಟ್ ಯಾಕೋ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕಾಗಿ ಟರ್ನ್ ಆಗ್ತಾಯಿದೆ ಅಂತ ಫೀಲ್ ಆಯಿತು. ಆಮೇಲೆ ನಮ್ಮ ಅಮ್ಮ ಅಂದರು ಅದು ಟ್ಯಾನ್ ಎಲ್ಲ ಆಚೆ ಬಂದಮೇಲೆ ಅದು ನೀಟಾಗಿ ಕೂತ್ಕೊಳ್ಳೋದು ಅಂತ ಹೇಳಿದ್ರು. ಸೊ ಮತ್ತೆ ನಾನು ಇವತ್ತಿಂದ ಟ್ರೈ ಮಾಡಿದೆ, ಬಟ್ ಇವತ್ತು ನೋಡಿದಾಗಲೇ ಒಂಥರ ಶಾಕ್ ಆಗೋಯ್ತು, ಲೈಕ್ ಡಾರ್ಕ್ ಸರ್ಕಲ್ಸ್ ಎಲ್ಲ ಫುಲ್ ಕಂಪ್ಲೀಟ್ ಹೋಯ್ತು ಅಂತಲೇ ಹೇಳ್ಬೋದು. ಸೊ ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ಸಣ್ಣ ಆಗಿದ್ದೀನಲ್ಲ, ತುಂಬ ತೀರಾ ಸಣ್ಣ ಆಗಿದೆ, ಲೈಕ್ ನೋಡಿ ಚೀಕ್ಸ್ ಎಲ್ಲ ಒಳಗಡೆ ಹೊಟ್ಟೋಗ್ಬಿಟ್ಟಿದೆ ಅಲ್ವಾ.
ಹ್ಮ್ ತಿನ್ನು, ಡೈಲಿ ಹಾಲು ಕುಡಿ, ಹಸು ಹಾಲು, ತುಪ್ಪ ತಿನ್ನು.
ಏನು ಮಾಡೋದು, ತುಪ್ಪ ಕೊಟ್ಟರೆ ಅಂಕಲ್ ಅವರು.
ಕೇಳ್ತೀನಿ ನಾನು, ಸೋಮವಾರ ಕೊಡ್ತೀನಿ ನಿನ್ ಪಾಪಮ್ಮ.
ಹ್ಞೂ ಆರ್ಗ್ಯಾನಿಕ್ ನೀವು ಕೇಳಿರ್ತೀರೋ ಇಲ್ಲೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನನಗೆ ಆರ್ಗ್ಯಾನಿಕ್ ಲಿಪ್ಸ್ಟಿಕ್ ಅಂತ ನನಗೆ ಲೈಕ್ ಏನು ಹೇಳೋದು, ಒನ್ ರುಪಿ ಜಸ್ಟ್ ಒನ್ ರುಪಿಗೆ ಸಿಕ್ತು ಆರ್ಗ್ಯಾನಿಕ್ ಲಿಪ್ಸ್ಟಿಕ್ಕು. ಅದು ಕೂಡ ಒಂದು ಬ್ರ್ಯಾಂಡೇನೆ, ಸಖತ್ತಾಗಿದೆ ಲಿಪ್ಸ್ಟಿಕ್. ನಾನು ಹಾಕಿ ನೋಡಿದೆ, ನಾನು ಇವತ್ತು ನಾನು ಹಾಕಿದ್ದೆ ಶೇಡು ಪರ್ಪಲ್ ಮತ್ತು ಡಾರ್ಕ್ ಪಿಂಕ್ ಮತ್ತು ಒಂಥರ ಲೈಟಿಶ್ ಬ್ರೌನಿಶ್ ಕಲರ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಮೂರು ಕಲರನ್ನು. ನನಗೆ ಜಸ್ಟ್ ಒನ್ ರುಪಿಗೆ ಸಿಕ್ತು ಅದು.
ಇನ್ಸ್ಟಾಗ್ರಾಮಲ್ಲಿ ಅದು ಸಿಕ್ಕಿದ್ದು ನನಗೆ. ಸೊ ನಾನು ಲಾಸ್ಟ್ ಟೈಮ್ ಫಸ್ಟ್ ನನ್ನ ಮೇಕಪ್ ಬ್ಲಾಗಲ್ಲೂ ನೋಡಿರ್ತೀರ, ಮೈ ಗ್ಲಾಮ್ ಅವ್ರದ್ದು ಏನು ಪಿಂಕಿಶ್ ಕಲರು, ಅದು ಒಂದು ರುಪಿಗೆ ಸಿಕ್ಕಿತ್ತು ನನಗೆ. ಅದರಿಂದನೇ ಇದು ಸಿಕ್ತು ಅಂತಲೇ ಹೇಳ್ಬೋದು. ಅದು ಹೋಗ್ತಾ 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 ನಾವು ನೋಡ್ತಾನೆ ಇರಬೇಕು. ನೋಡ್ತಾ ಇದ್ದರೆ ತುಂಬ ಆಫರ್ಸ್ ಇರುತ್ತೆ ಅದರಲ್ಲಿ. ನಾವು ಲೈಕ್ ಫೌಂಡೇಶನ್ ಆಗಲಿ ಮತ್ತು ತುಂಬಾ ಸೆರಮ್ಸ್ ಆಗಲಿ ಅದೆಲ್ಲ ಸಿಗುತ್ತೆ, ಒನ್ ರುಪಿಗೆ ಸಿಗುತ್ತೆ ನಿಮಗೆ, ನೋಡ್ತಾ ಇದ್ದರೆ ಸಿಗುತ್ತೆ. ಬಟ್ ನಾನು ಅದೆಲ್ಲ ತಗೋಬೋದಾಯಿತು, ಬಟ್ ನನಗೆ ಅದು ನೋಡೋಕ್ಕೆ ಟೈಮ್ ಅಷ್ಟಿಲ್ಲ, ಮತ್ತು ನನ್ನ ಮಗನ ಬೇಕು ಬೇರೆ ಹಿಡಿಬೇಕಾಯಿತು. ಸೊ ಅದಕ್ಕೆ ತೊಗೊಂಡಿರಲಿಲ್ಲ. ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಅದೇ ಹಾಕಿದ್ದು ಒನ್ ರುಪಿದು ಮೈ ಗ್ಲಾಮ್ ಲಿಪ್ ಲಿಕ್ವಿಡ್ ಲಿಪ್ಸ್ಟಿಕ್ಕು ಸಖತ್ತಾಗಿತ್ತು. ಸೊ ಎಸ್, ಇವತ್ತು ಬೇಕತ್ತೀನಿ ಎಷ್ಟೊತ್ತು ನಿಮಿಷ ನನ್ನ ವ್ಲಾಗೇ ಮುಗೀತು.
ಯಾರು ನೀನು?
ಹಾಂ,
ಆ
ಸೊ ಎಸ್, ಇವಾಗ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಪಾಚ್ಕೊಳ್ಳೋದಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
ಎರಡು ಮೂರು ಅಡಿ.
ಮೂರು ಅಡಿ ಏನಿಲ್ಲ, ಐದು ಅಡಿ ಇದ್ದೀನಿ ನಾನು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye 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 ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
<laughs>